ಹರೇಶ ನಿವಾಸ ನಿಮ್ಮೆಲ್ಲರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಮಂಗಳಂ ಜೈ ಮಂಗಳಂ ಮಂಗಳಂ ಜಯ ಮಂಗಳಂ ವರವೈಕುಂಠದಿ ಹೊರಟವಗೆ ವರಗಿರಿಯಲಿ ಸಂಚರಿಸುವಗೆ ಸ್ವಾಮಿ ಪುಷ್ಕರಣಿ ಇರುವವಗೆ ಮಂಗಳಂ ಜಯ ಮಂಗಳಂ ಮಂಗಳಂ ಜೈ ಮಂಗಳಂ ಸರಸದಿ ಬೇಟೆಗೆ ಹೊರಟವಗೆ ಸರಸಿ ಜಾಕ್ಷಣ ಕಂಡವಗೆ ಮರುಳಾಟಕ್ಕೆ ತಾಪರವಶನಾಗುತಕ ಕೊರವಿವೇಶ ಧರಿಸುವವಗೆ ಮಂಗಳಂ ಜೈ ಮಂಗಳಂ ಗಗನರಾಜಪುರ ಕೋದವಗೆ ಬಗೆ ಬಗೆಯ ನುಡಿ ನುಡಿದವಗೆ ಅಗವಾಸಿಯನು ತನ್ನ ಮಗಳನ್ನು ಕೊಡು ಎಂದು ಗಗನರಾಜ ಸತಿಗೆ ಹೇಳ್ದವಗೆ ಮಂಗಳಂ ಜಯ ಮಂಗಳಂ ತನ್ನ ಕಾರ್ಯ ತಾ ಮಾಡ್ದವಗೆ ಇನ್ನೊಬ್ಬರ ಹೆಸರು ಹೇಳ್ದವಗೆ ಮೊನ್ನ ಮದುವೆ ನಿಶ್ಚಯವಾಗಿರಲು ತನ್ನ ಬಳಗ ಕರೆಸುವವಗೆ ಮಂಗಳಂ ಜಯ ಮಂಗಳಂ ಎತ್ತಿನೆಬ್ಬಣ ಹೊರಟವಗೆ ನಿತ್ಯ ತೃಪ್ತನಾಗಿರುವವಗೆ ಉತ್ತರಣಾವಗೆರುಂಡು ತೃಪ್ತನಾಗಿ ತೇಗಿರುವವಗೆ ಮಂಗಳಂ ಜಯ ಮಂಗಳಂ ಒದಗಿದ ಮುಹೂರ್ತಕ್ಕೆ ಬಂದವಗೆ ಸದೈ ಹೃದಯನಾಗಿರುವವಗೆ ಶ್ರೀಪದ ಮಾವತಿಯನ್ನು ಮದುವೆ ಮಾಡಿಕೊಂಡ ಮಧುಮಗೇ ಮಂಗಳಂ ಜಯ ಮಂಗಳಂ ತನ್ ಕಾಂತಿನಿ ಸಹಿತಾದವಗೆ ಸಂತೋಷದಲ್ಲಿರುವವಗೆ ಸಂತತ ಶ್ರೀನಂತಾದ್ರಿ ಶಾ ಶಾಂತಮೂರು ಸರ್ವೋತ್ತಮಗೆ ಮಂಗಳಂ ಜೈ ಮಂಗಳಂ ಮಂಗಳಂ ಜಯ ಮಂಗಳಂ ಮಂಗಳಂ ಜೈ ಮಂಗಳಂ ಈ ಹಾಡಲ್ಲಿ ನಂದೆಲ್ಲಾದರೂ ತಪ್ಪಾಗಿದ್ದರು ಕ್ಷಮಿಸಿ ಹರೇ ಶ್ರೀನಿವಾಸ ಹರೇ ಶ್ರೀನಿವಾಸ ಹರೇ ಶ್ರೀನಿವಾಸ